ಚಿತ್ರದುರ್ಗದಲ್ಲಿ ಶ್ರೀ ಗೋಡಿ ಪಾರ್ಶ್ವನಾಥ ಜೈನ ಶ್ವೇತಾಂಬ ಮೂರ್ತಿ ಪೂಜಕ್ ಸಂಘದಿಂದ ಆಯೋಜಿಸಲಾಗಿದ್ದ ಭಗವಾನ್ ಶ್ರೀ ಮಹಾವೀರ ವೃತ್ತ ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಡಿ. ಸುಧಾಕರ್ ನಿನ್ನೆ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಕೆ.ಸಿ. ವೀರೇಂದ್ರ ಪಪ್ಪಿ, ಶ್ರವಣಬೆಳಗೊಳದ ಚಾರುಕೀರ್ತಿ ಪಂಡಿತಾಚಾರ್ಯ ವರ್ಯ ಭಟ್ಟಾರಕ ಪಟ್ಟಾಚಾರ್ಯ ವರ್ಯ ಸ್ವಾಮೀಜಿ ಮತ್ತಿತರರು ಉಪಸ್ಥಿತರಿದ್ದರು.
ನಾವು ಮತ್ತೆ ಇಲ್ಲಿ ಮಹಾವೀರ ವೃತ್ತನ ನವೀಕರಿಸಿದೀವಿ.
ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವಂತವರು ಪೂಜ್ಯರು.
ಬಳಿಕ ಸುಧಾಕರ್, ಜೈನ ಸಮುದಾಯದ ಅಭಿವೃದ್ಧಿಗೆ ರಾಜ್ಯ ಸರ್ಕಾರ ಈ ಬಜೆಟ್ನಲ್ಲಿ ನೂರು ಕೋಟಿ ರೂಪಾಯಿ ಅನುದಾನ ಮೀಸಲಿಟ್ಟಿದೆ.
ಧರ್ಮವನ್ನು ಎತ್ತಿ ಹಿಡಿತಕ್ಕಂಥ, ಸಮಾಜ ಸೇವೆ ಮಾಡ್ತಕ್ಕಂಥ ಕೆಲಸವನ್ನು ನಾವು ಪ್ರಾಮಾಣಿಕವಾಗಿ ಮಾಡ್ತಾ ಇರ್ತೇವೆ. ಸರ್ಕಾರ ನಮ್ಮ ಜೊತೆ ಇದೆ.
ಸರ್ಕಾರ ಸದಾ ಜೈನ ಸಮುದಾಯದ ಒಂದಿರುತ್ತದೆ.
ಈ ವರ್ಷ ಸುಮಾರು ನೂರು ಕೋಟಿ ರೂಪಾಯಿನ ಜೈನ ಸಮುದಾಯಗಳಿಗೆ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಈ ಬಜೆಟ್ ಇಟ್ಟಿದ್ದಾರೆ.
ಚಿತ್ರದುರ್ಗದಲ್ಲಿ ಜೈನರ ಅಭಿವೃದ್ಧಿಗೆ ಸರ್ಕಾರದಿಂದ ಅನುದಾನ ಬಿಡುಗಡೆ ಮಾಡಿಸಲು ಶ್ರಮಿಸುತ್ತದೆ ಎಂದರು.
ಹೋದ ವರ್ಷ ನಾವು ಐವತ್ತು ಕೋಟಿ ರೂಪಾಯಿದಲ್ಲಿ ನಲವತ್ತು ಕೋಟಿ ರೂಪಾಯಿ ನಾವು ಬಳಸಿದ್ದೀವಿ ಜೈನ ಸಮಾಜದ ವಿವಿಧ ದೇವಸ್ಥಾನಗಳು, ಸಮುದಾಯ ಭವನಗಳಿಗೆ. ಬರ್ತಕ್ಕಂಥ ದಿನದಲ್ಲಿ ಇಲ್ಲೂ ಸಹ ನಮ್ಮ ಚಿತ್ರದುರ್ಗದಲ್ಲಿ ಅವಶ್ಯಕತೆ ಇದ್ದರೆ.
ಅಂತದ್ದು ಬಹಳ ಖುಷಿ ತರುವಂತ ವಿಚಾರ.
ಕೆ.ಸಿ. ವೀರೇಂದ್ರ ಪಪ್ಪಿ, ಮಹಾವೀರರ ಸಂದೇಶ ಇಡೀ ಸಮುದಾಯ ಬಹಳ ನಿಷ್ಠೆಯಿಂದ ಪಾಲಿಸುತ್ತಿದೆ.
ಜೊತೆಗೆ ಸ್ವತಂತ್ರ ನಮಗೆ ಭಾರತ ದೇಶ ಸ್ವತಂತ್ರ ಬರಬೇಕಾದ್ರೆ ಗಾಂಧೀಜಿ, ಮಹಾತ್ಮ ಗಾಂಧೀಜಿಯವರು ಅಹಿಂಸೆ ಮತ್ತು ಸತ್ಯ ಅಂತ ಆ ಎರಡು ಕಾನ್ಸೆಪ್ಟ್ ಮೇಲೆ ಹೋರಾಟ ಮಾಡಿದ್ರು.
ಭಗವಾನ್ ಮಹಾವೀರರ ಅಹಿಂಸಾ ಮಾರ್ಗವನ್ನು ಅನುಸರಿಸಿದ ಮಹಾತ್ಮ ಗಾಂಧಿಯವರು ಅಹಿಂಸೆ, ಸತ್ಯದ ವಿಚಾರಗಳಡಿ ಸ್ವಾತಂತ್ರ್ಯ ಹೋರಾಟ ಮಾಡಿದರು ಎಂದು ತಿಳಿಸಿದರು.
ಆ ಎರಡೂ ಪದಗಳ ಬಳಕೆ, ಆ ಎರಡೂ ಪದಗಳ ಅರ್ಥವನ್ನ ಕೊಟ್ಟಿದ್ದು ನಮ್ಮ ಮಹಾವೀರ್ ಜೈನ್ ಸಾಹೇಬ್.
ಭಟ್ಟಾರಕ ಪಟ್ಟಾಚಾರ್ಯ ವರ್ಯ ಸ್ವಾಮೀಜಿ, ಭಗವಾನ್ ಮಹಾವೀರರು ಬೋಧಿಸಿರುವ ಮಾರ್ಗದಲ್ಲಿ ಜೀವನ ಸಾಗಿಸುವುದೇ ಮಹಾವೀರರಿಗೆ ಗೌರವ ತೋರಿಸಿದಂತಾಗುತ್ತದೆ ಎಂದು ಹೇಳಿದರು.
ಇಂಥ ಒಂದು ಘಟನೆಗಳಲ್ಲಿ ಅವರೇನಾದ್ರೂ ಸಿಗ್ತಾರ ಜೈನರು? ಇಲ್ಲ. ಹಾಗೆ ಭಗವಾನ್ ಮಹಾವೀರರು ಏನು ಪಂಚತತ್ವಗಳನ್ನ ಹೇಳ್ತಾರೆ ಅಥವಾ ಐದು ವ್ರತಗಳನ್ನ ಹೇಳ್ತಾರೆ, ಅವೆಲ್ಲವನ್ನ ನಾವು ಪಾಲನೆ ಮಾಡ್ತಾ ಇರೋದ್ರಿಂದಲೇ ನಾವು ಅವರಿಂದ ನಾವೆಲ್ಲ ಗುರುತಿಸ್ಕೊಂಡಿದ್ದೀವಿ. ಹಾಗೆ ಮುಂದೆಯೂ ಕೂಡ ಅವರ ಈ ಎಲ್ಲ ಐದು ಅಹಿಂಸೆ, ಸತ್ಯ, ಚೌರ್ಯ, ಅಪರಿಗ್ರಹ, ಬ್ರಹ್ಮಚರ್ಯದಂತಹ ಈ ಮಹಾನ್ ಒಂದು ಸಂದೇಶಗಳನ್ನ ನಾವು ನಮ್ಮ ಜೀವನದಲ್ಲಿ ಅನುಸರಿಸಿಕೊಳ್ಳೋಣ.